ನಮಸ್ಕಾರ, ನಾನು ಜ್ಯೋತಿ ಪುರಾಣಿ. ನಾನು ಮಂತ್ರಾಲಯಕ್ಕೆ ಪ್ರತಿ ವರ್ಷ ಹೋಗುತ್ತೇನೆ. ವರ್ಷದಲ್ಲಿ ಎರಡು ಬಾರಿ ಆದರೂ ಹೋಗುತ್ತೇವೆ. ಈ ಸಲ ಸ್ವಲ್ಪ ತಡವಾಗಿ ಹೋಗಿದ್ದೇವೆ. ಅಲ್ಲಿ ಕೆಲವೊಂದು ನಮಗೆ ಬದಲಾವಣೆಗಳನ್ನು ಕಂಡುಬಂದವು. ಅವು ಏನೆಂದರೆ, ಮೊದಲು ಮುಖ್ಯ ದ್ವಾರದಿಂದ ದರ್ಶನಕ್ಕೆ ಒಳಗೆ ಹೋಗುತ್ತಿದ್ದೇವೆ. ಆದರೆ ಈಗ ಹೊರಗಿನಿಂದಲೇ ದರ್ಶನಕ್ಕೆ ದಾರಿ ಮಾಡಿದ್ದಾರೆ. ಅದು ಹೇಗೆಂದರೆ, ಹೊರಗಿನಿಂದಲೇ ಸ್ಟೆಪ್ಸ್ಗಳನ್ನು ಹತ್ತಿ ಒಳಗೆ ಹೋಗಬೇಕು. ಹೀಗೆ ಹೋಗಿದ್ದರೆ ನಾವು ಮಠದ ಒಳಗೆ ಪ್ರಾಂಗಣವೇ ಪ್ರವೇಶಿಸುತ್ತೇವೆ. ಆಮೇಲೆ ಕೆಳಗೆ ಇಳಿದು ದರ್ಶನಕ್ಕೆ ಮೊದಲಿನಂತೆ ಹೋಗಬೇಕು. ಮಂತ್ರಾಲಯದಲ್ಲಿ ದಿನ ದಿನ ಭಕ್ತರ ಸಂಖ್ಯೆ ಹೆಚ್ಚಾಗುತ್ತದೆ. ಆದುದರಿಂದ ಇದನ್ನು ಮಾಡಲಾಗಿದೆ. ಇದೆಲ್ಲ ಭಕ್ತರಿಗೆ ತೊಂದರೆ ಆಗಬಾರದೆಂದು ಮಾಡಲಾಗಿದೆ. ಇನ್ನೊಂದು, ಅಲ್ಲೇ ಹೊರಗಡೆ ಸ್ವಲ್ಪ ದೂರದಲ್ಲಿ ಪುಷ್ಕರಣಿ ಮಾಡಲಾಗಿದೆ. ಇದು ಕೂಡ ಭಕ್ತರಿಗೆ ನೋಡಲು ಬರುತ್ತದೆ. ಆದರೆ ಹೊರಗಿನಿಂದ ಮಾತ್ರ ನೋಡಬಹುದು. ವಿಶೇಷ ದಿನಗಳಲ್ಲಿ ಒಂದು ಒಂದೂವರೆ ತಾಸದಲ್ಲಿ ದರ್ಶನ ಆಗುತ್ತದೆ. ಶನಿವಾರ, ಐತವಾರ ಭಕ್ತರ ಸಂಖ್ಯೆ ಜಾಸ್ತಿ ಇರುತ್ತದೆ. ಬೇರೆ ಊರಿನಿಂದ ಬಂದವರು ಇರುತ್ತಾರೆ. ಗುರುವಾರ ಕೂಡ ಭಕ್ತರ ಸಂಖ್ಯೆ ಸ್ವಲ್ಪ ಪ್ರಮಾಣ ಹೆಚ್ಚಾಗಿರುತ್ತದೆ. ಏಕೆಂದರೆ ಗುರುವಾರ ಶ್ರೀ ರಾಘವೇಂದ್ರ ಸ್ವಾಮಿಯ ವಾರ. ನಾವು ಕೂಡ ರಾಯರ ದರ್ಶನ ಪಡೆದು ಮುಂದೆ ಪುಷ್ಕರಣಿಯನ್ನು ನೋಡಿ ಪ್ರಸಾದವನ್ನು ಸ್ವೀಕರಿಸಿ ಹೊರಗೆ ಬಂದು ಐದು ನಿಮಿ ಐದು ನಿಮಿಷ ಎಲ್ಲ ಕಡೆ ಸುತ್ತಿ ಮತ್ತೆ ನಮ್ಮ ಊರಿಗೆ ಬಂದಿವಿ. ಮಂತ್ರಾಲಯವು ಕೇವಲ ಒಂದು ತೀರ್ಥಕ್ಷೇತ್ರವಲ್ಲ, ಅದು ಭಕ್ತಿಯ ಜೀವಂತ ಚಿಹ್ನೆ. ಇಲ್ಲಿ ರಾಘವೇಂದ್ರ ಸ್ವಾಮಿಗಳ ಸಾನ್ನಿಧ್ಯ, ತುಂಗಭದ್ರೆಯ ಪವಿತ್ರ ತೀರ ಮತ್ತು ಭಕ್ತರ ಅನಂತ ನಂಬಿಕೆ. ನಿಮಗೆ ನನ್ನ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.